ಎಲ್ಲರಿಗೂ ನಾಗರ ಪಂಚಮಿ ಹಬ್ಬದ ಶುಭಾಶಯಗಳು. ಇವತ್ತು ದಿನ ಆ, ಮಹಾವಿಷ್ಣುನ ಪೂಜೆ ಮಾಡುವ ಆ, ದಿನವಾದ ಇದು. ಯಾಕೆಂದ್ರೆ ಆದಿಶೇಷ ಅಂದ್ರೆ ನಾಗಪ್ಪ. ನಾಗಪ್ಪ ಯಾವಾಗ್ಲೂ ಮಹಾವಿಷ್ಣು ಅವನು ಅದ್ರ ಇದ್ರಲ್ಲಿ ಅವನು ಶೇಷಶಯನ ಆಗಿ ಮಲ್ಕೊಂಡಿರ್ತಾನೆ. ಅಲ್ಲಿ ಮಹಾ ವಿಷ್ಣು ಅವನಿಗೆ ಆ ತರ ಶಕ್ತಿ ಕೊಟ್ಟಿರ್ತಾರೆ. ಅಂತ ಶಕ್ತಿ ಏ, ಆದಿಶೇಷಂದು. ಮತ್ತೆ ಆ, ಈಶ್ವರಂಗೆ ಕೊರಳನಾಗಿ ಆ ಶ್- ಆದಿಶೇಷ ನಾಗಪ್ಪ ಅಲ್ಲಿ ನೆಲೆಸಿರ್ತಾನೆ. ಹಾಕೊಂಡು ಅವರು ಸುತ್ಕೊಂಡು ಇರ್ತಾರೆ. ಈ ಇವತ್ತು ದಿನ ಪೂಜೆ ಮಾಡಿದ್ರೆ ಅ- ಅಣ್ಣನ್ಗೆ ತುಂಬಾ ಒಳ್ಳೇದಾಗತ್ತೆ. ಅದ್ರ ವಿಶೇಷವಾಗಿ ಇವತ್ತು ನಾಗರ ಪಂಚಮಿ ಅಂತ ಮಾಡ್ತಾರೆ. ಶಿವಪ್ಪಂಗೂ ಸಲ್ಲುತ್ತೆ, ಆ ಆ ಮಹಾವಿಷ್ಣುಗೂ ಸಲ್ಲುತ್ತೆ. ಅಷ್ಟೇ. ಆ. ಹೆಸ್ರು ಆಶಾ ಅಂತ.